ನನ್ನ ಎಲ್ಲ ಪ್ರೀತಿಯ ವೀಕ್ಷಕರಿಗೂ ಸಖಿ ಹೋಮ್ ಕಿಚನ್ಗೆ ಸ್ವಾಗತ. ಇವತ್ತು ನಾವು ದೀಪಾವಳಿಗೆ ಅಂತ ಸ್ವೀಟ್ ಮಾಡ್ಕೊಂಬರೋದು ನೋಡೋಣ. ಹೆಂಗಿದ್ರು ದೀಪಾವಳಿ ಬಂತ್ರಿ, ಹೊರಗ್ಲಿಂತ ಸ್ವೀಟ್ ತರಬೇಕನ್ನೋ ಯೋಚನೆ ಬೇಡ. ಈ ಥರ ಮನ್ಯಾಗೊಮ್ಮೆ ಮಾಡ್ಕೊಂಡು ನೋಡಿರಿ. ಎಲ್ಲಿಂದ ತೊಗೊಂಬಂದಿರಿ ಅಂತ ಕೇಳ್ತಾರೆ ಎಲ್ಲರೂ. ಈಸಿಯಾಗಿ ಲಘು ಲಘು ಮಾಡ್ಕೋಬೋದು. ಮತ್ತು ಯಾವುದೇ ಥರನೂ ಕಷ್ಟನೇ ಇಲ್ಲ, ಯಾವುದೇ ಥರ ಜಾಸ್ತಿ ಇಂಗ್ರೀಡಿಯೆಂಟ್ಸು ಬೇಡ ಇದಕ್ಕೆ. ಹೆಂಗೆ ಮಾಡೋದು ಅಂತ ನೋಡ್ಕೊಂಡು ಬರ್ರಿ. ಫಸ್ಟ್ ನಿಮ್ಮ ಕಡೆ ಯಾವ್ದಾರ ಒಂದು ಬ್ರೆಡ್ ಮೋಲ್ಡ್ ಅಥವಾ ಕೇಕಿನ ಮೋಲ್ಡ್ ಇದ್ರೆ ಅವ್ನು ತಗೋರಿ, ಇಲ್ಲಿಕಂದ್ರೆ ನಾರ್ಮಲ್ ಪ್ಲೇಟ್ ಆದರೂ ಸರಿ ನಡೀತೈತಿ. ಈಗ ಅದನ್ನು ತೊಗೊಂಡು ಕೆಲಸ ಅದಕ್ಕೆ ತುಪ್ಪ ಹಚ್ಚಿ ಸುತ್ತಲೆಲ್ಲ ಒರೆಸಿಟ್ಕೊಂಡ್ಬಿಡ್ಬೇಕು. ಇದನ್ನು ನಾನಿಲ್ಲೇ ಮೊದಲು ಮಾಡ್ಕೊಳಕತ್ತೀನಿ, ಯಾಕಂದ್ರೆ ಸ್ವೀಟ್ ರೆಡಿ ಆದ್ಮ್ಯಾಗ ಅದು ಲಘು ಲಘು ಬಿಗಿಯಾಕೆ ಶುರು ಆಕೈತಿ. ಅದ್ರ ಸಂಬಂಧ ಇದನ್ನು ಲಘುನ ಅದಕ್ಕೆ ಮೋಲ್ಡಿಗೆ ಹಾಕ್ಬೇಕಾಕೈತಿ. ಅದ್ರ ಸಂಬಂಧ ನಾನಿಲ್ಲೇ ಲಘು ಲಘು ಇದನ್ನು ಒಣ್ಣೆಕ ಮಾಡಿಟ್ಕೋತೀನಿ. ಈಗ ಇದನ್ನು ಮಾಡಿದಾದ್ಮ್ಯಾಗ ಈಗ ಸ್ವೀಟ್ ಮಾಡೋದು ನೋಡ್ಕೊಂಬರೋಣ. ಫಸ್ಟ್ ನಾನಿಲ್ಲೇ 1 ಕಪ್ ಹಸಿಬೇಳೆ ಹಿಟ್ಟು ತೊಗೊಂಡೀನಿ. ಈಗ ಇದಕ್ಕೆ ನಾನು 2 ಸ್ಪೂನ್ ಆಗುವಷ್ಟು ತುಪ್ಪ ಹಾಕೊಳಕತ್ತೀನಿ. ಹಾಕೊಂಡು ಕೆಲಸ ಇದನ್ನು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊರಿ. ಎಲ್ಲ ಹಿಟ್ಟಿನ ಜೊತೆ ತುಪ್ಪ ಕರೆಕ್ಟಾಗಿ ಬರ್ತಿರ್ಬೇಕು, ಆ ಥರ ಇದನ್ನಷ್ಟು ಮಿಕ್ಸ್ ಮಾಡ್ಕೊರಿ. ಈಗೆಲ್ಲ ಹಿಟ್ಟು ತುಪ್ಪ ಒಂದಕ್ಕೊಂದು ಜೊತೆ ಬರ್ತಾವೆ. ಈಗ ನಾವು ಯಾವ ಕಪ್ಪಲ್ಲೇ ಹಿಟ್ಟು ತೊಗೊಂಡಿದ್ವಲ್ಲ ಅದ ಕಪ್ಪಲ್ಲೇ 1 ಕಪ್ ಆಗುವಷ್ಟು ಸಕ್ಕರೆ ತೊಗೊಂಡೀವಿ. ಈಗ ಇದಕ್ಕೆ ನಾವು ಅದ ಕಪ್ಪಲ್ಲೇ 1 ಕಪ್ ಆಗುವಷ್ಟು ನೀರು ಹಾಕೊಳ್ಳೋಣ್ರಿ. ಈಗ ಸಕ್ಕರೆ ಅಷ್ಟು ಕರ್ಗು ಮಟ್ಟ ಇದಕ್ಕೆ ಬಿಡೋನು. ಅಷ್ಟರೊಳಗೆ ನಾವಿಲ್ಲಿ ಆಚೆ ಕಡೆ ಗ್ಯಾಸ್ನಾಗ ಎಣ್ಣೆ ಕಾಯಕ್ಕೆ ಇಟ್ಕೊಳ್ಳೋನು. ಇಲ್ಲಿ ಎಣ್ಣೆ ಇಷ್ಟ ಬೇಕಂತ ಹೇಳೋಕ್ಕಾಗಂಗಿಲ್ಲ, ಅದ್ರ ಸಂಬಂಧ ನಾನು ಬಿಸಿ ಮಾಡ್ಕೊಳಕ್ಕೆ ಇಟ್ಕೊಂಡೇನಿ. ಇಲ್ಲಿ ನೋಡಿರಿ, ನಮ್ಮ ಸಕ್ಕರೆನೂ ಕರಗಾಕತ್ತೈತಿ. ಹಂಗೆ ಇದಷ್ಟು ಕರಗಬೇಕೀಗ, ಪೂರ್ತಿ ಕರಗಿ ಇಲ್ಲಿ ನೋಡಿರಿ ಈ ಥರ ಕುದಿ ಬರ್ಬೇಕು. ಇದು ಕುದಿ ಬರಾಕತ್ತ ಆದ್ಮ್ಯಾಗ ನೀವು ಇಲ್ಲಿ ತೋರಿಸ್ತೇನೆ ನೋಡಿರಿ ನಾನು. ಈ ಥರ ನೀವು ಪಾಕನ ಸ್ವಲ್ಪ ತೊಗೊಂಡು ಕೈಗೆ ಹಚ್ಕೊಂಡು ಈ ಥರ ಒಂಟೆಲಿ ಬರ್ತೈತಿ ಇಲ್ಲ ನೋಡ್ಬೇಕು. ಆ ಥರ ಬಂದಾದ್ಮ್ಯಾಗ ಈಗ ನಾವು ಆಗಲೇ ಏನು ತುಪ್ಪ ಹಿಟ್ಟು ಅಷ್ಟು ಬೆರ್ಸಿದ್ವಲ್ಲ ಒಂದಕ್ಕೊಂದು ಜೊತೆ, ಅದನ್ನು ತೊಗೊಂಡು ಸಕ್ಕರೆ ಪಾಕಕ್ಕೆ ಹಾಕಿ ಇದನ್ನು ಕಂಟಿನ್ಯೂಯಸ್ ಆಗಿ ಕೈ ಆಡಿಸ್ಕೊತಾ ಇರ್ಬೇಕು. ಒಟ್ಟು ಕೈ ಬಿಡಕ್ಕೆ ಹೋಗ್ಬೇಡ್ರಿ ಇದ್ರೊಳಗೆ. ಮತ್ತು ಇದು ಗಂಟು ಗಂಟು ಏನಾಗಿರ್ತೈತಲ್ಲ ಪಾಕದಾಗ ಹಾಕಿದ ಕೂಡಲೇ ಹಿಟ್ಟು ಅದಷ್ಟು ಒಡೆದ ಗ್ಯಾಸ ಸ್ಮೂತಾಗಿ ಪೇಸ್ಟ್ ಬರ್ಬೇಕು. ಆ ಥರ ನೀವು ಇದನ್ನು ಕಂಟಿನ್ಯೂಯಸ್ ಆಗಿ ಮಾಡ್ಕೊತ ಹೋಗ್ಬೇಕು. ಎಲ್ಲೂ ಕೈ ಬಿಡಬಾರ್ದು, ಯಾಕಂದರೆ ಇದು ತಳ ಹತ್ತತೈತಿ. ಅದ್ರ ಸಂಬಂಧ ಕೈ ಬಿಡಲಾರ್ದ ಮಾಡ್ಕೊತಾ ಇರ್ಬೇಕು ಇದನ್ನು ಅಷ್ಟು ಪ್ರೊಸೆಸ. ಈಗ ಅಷ್ಟು ಗಂಟು ಒಡೆದು ಸ್ಮೂತ್ ಪೇಸ್ಟ್ ಬಂದೈತೆ ಅಂದ್ಮ್ಯಾಗ ನೀವೇನು ಮಾಡ್ಬೇಕು, ಆ ಕಡೆ ಹಿಟ್ಟು ಎಣ್ಣೆ ಏನು ಕಾಯಕ್ಕೆ ಇಟ್ಕೊಂಡಿದ್ರಲ್ಲ ಅದನ್ನು ಒಂದೊಂದು ಒಂದೊಂದು ಸ್ಪೂನ್ ಇದಕ್ಕೆ ಹಾಕೋತ ಹೋಗ್ಬೇಕು ಕಂಟಿನ್ಯೂ ಆಗ. ಎಲ್ಲಿ ಮಟ್ಟ ಅಂತಂದ್ರೆ ಇದು ಅಷ್ಟು ಎಣ್ಣೆ ಹಿಂಗಿ ಕ್ಯಾಸ ಒಂದು ಸ್ಟೇಜಿಗೆ ತಾನೇ ಎಣ್ಣೆ ಬಿಡೋಕೆ ಶುರು ಮಾಡ್ತೈತಿ. ಅಲ್ಲಿ ಮಟ್ಟನೂ ಇದಕ್ಕೆ ಎಣ್ಣೆ ಹಾಕೋತ ಇರ್ಬೇಕು. ಇಲ್ಲಿ ನೋಡಿರಿ ನಾ ತೋರ್ಸಕತ್ತೇನಲ್ಲ, ಈ ಥರ ನೀವು ಎಣ್ಣೆ ಹಾಕೋತ ಇರ್ಬೇಕು. ಮತ್ತು ಆ ಎಣ್ಣೆ ಏನು ಕಾಯಕ್ಕೆ ಇಟ್ಕೊಂಡಿದ್ರಲ್ಲ ಅದನ್ನು ಆರಿಸ್ಬಾರ್ದು ಯಾವತ್ತೂ. ಈ ಕೆಲಸ ಮುಗಿಯೋ ಮಟ್ಟನೂ ಎಣ್ಣೆ ಒಟ್ಟು ಆರ್ಸಕ್ಕೆ ಹೋಗ್ಬೇಡ್ರಿ. ಅದನ್ನು ಅಷ್ಟೇ ಗ್ಯಾಸ್ ಮ್ಯಾಗ ಆನ್ ಮಾಡಿ ಇಟ್ಕೊಂಡು ಇದಕ್ಕೆ ಹಾಕೋತ ಇರ್ಬೇಕು ನೀವು.
ಇಲ್ಲಿ ನೋಡ್ರಿ, ಎಣ್ಣೆ ಹಾಕೋತ ಹೋದಂಗೆ ಹಿಟ್ಟಿನ ಕಲರು ಆಯ್ತು ಮತ್ತು ಟೆಕ್ಸ್ಚರು ಆಯ್ತು, ಎರಡೂ ಚೇಂಜ್ ಆತು. ಮತ್ತು ಇಲ್ಲಿ ಹಿಟ್ಟು ಎಣ್ಣೆ ಬಿಡಾಕತ್ತೈತಿ ಈಗ. ಇಲ್ಲಿ ನೋಡ್ಬೋದು ಸೈಡ್ ನೀವು ಎಣ್ಣೆ ಅಷ್ಟು. ಈಗ ಈ ಸ್ಟೇಜಿಗೆ ಬಂದಾದ್ಮ್ಯಾಗ ಇದನ್ನು ಗ್ಯಾಸ್ಲಿಂತ ಎಳ್ಕೊಂಡು ಲಘು ಲಘು ನೀವು ಆಗಲೇನ ಅದು ಮೋಲ್ಡ್ ರೆಡಿ ಮಾಡಿ ಇಟ್ಕೊಂಡಿದ್ರಲ್ಲ, ತುಪ್ಪ ಹಚ್ಚಿ ಅದಕ್ಕೆ ಹಾಕೋಬೇಕು. ಇಲ್ಲಿ ನೋಡ್ರಿ, ಈ ಥರ ಹಾಕೊಂಡು ಕೆಲಸ ಮತ್ತು ಇಲ್ಲೇ ತೆಳ ಎಣ್ಣೆ ಹಿಡಿದಿರ್ತೈತಲ್ಲ, ಅದನ್ನು ತೊಗೊಳಕ್ಕೆ ಹೋಗ್ಬೇಡ್ರಿ, ಅಷ್ಟೇ ಬಿಡ್ರಿ. ಈ ಥರ ಹಾಕೊಂಡು ಇದನ್ನಷ್ಟು ಒಮ್ಮೆ ಒಂದು ಸ್ಪೂನಿಲ್ಯಾರ ಚಮಚ ಎಲ್ಲಾರ ಅಷ್ಟು ಸೆಟ್ ಮಾಡ್ಕೊರಿ. ಶೇಪ್ ಮಾಡ್ಕೊಂಡು ಕೆಲಸ ಇದನ್ನೀಗ ಆರಾಕ್ ಬಿಡ್ಬೇಕು. ಇದನ್ನು ನೀವು ಲಘು ಲಘು ಮಾಡ್ಬೇಕಾಕೈತಿ, ಯಾಕಂದ್ರೆ ಇದು ಎಣ್ಣೆ ಬಿಡಾಕೆ ಶುರು ಆದ್ಮ್ಯಾಗ ಲಘು ಲಘು ಬಿಗಿತಿರ್ತೈತಿ. ಅದ್ರ ಸಂಬಂಧ ಇದು ಬಿಗಿಬಾರ್ದು, ಅಷ್ಟ್ರೊಳಗೆ ನೀವು ಕಟ್ಟೆಲ್ಲ ಮಾಡ್ಕೋಬೇಕು ಇನ್ನೂ. ಅದ್ರ ಸಂಬಂಧ ಇದನ್ನು ಲಘು ಲಘು ಇಷ್ಟು ಹಾಕಿ ಕೆಲಸ ಮುಚ್ಚಿಡ್ಬೇಕು. ಈಗ ಒಂದು 5 ನಿಮಿಷ ಮುಚ್ಚಿಟ್ಟು, ಈಗ 5 ನಿಮಿಷ ಆದ್ಮ್ಯಾಗ ಇದು ಅರ್ಧ ಸೆಟ್ ಆಗಿರ್ತೈತಿ. ಈ ಸ್ಟೇಜ್ನಾಗ ಇದನ್ನು ಚಾಕು ಹಾಕಿ ಕ್ಯಾಸ ಈ ಥರ ಕಟ್ ಮಾಡ್ಕೋಬೇಕು ನಿಮಗೆ ಬೇಕಾದ ಶೇಪ್ನ್ಯಾಗ. ಇಲ್ಲಿ ನೋಡ್ಬೋದು ನೀವು, ಅರ್ಧ ಸೆಟ್ ಆಗೈತಿ, ಅರ್ಧ ಬಿಗ್ದೈತಿ ಇದು. ಈ ಥರ ಹಾಕಿ ಕ್ಯಾಸ ನಿಮಗೆ ಬೇಕಾದ ಶೇಪ್ನಾಗ ಅಷ್ಟು ಕಟ್ ಮಾಡ್ಕೋಬೇಕು. ಇಲ್ಲಿ ಕಟ್ ಮಾಡಿದಾದ್ಮ್ಯಾಗ ಇದನ್ನು ಮುಚ್ಚಿಟ್ಟು ಇನ್ನೊಂದು 15 ನಿಮಿಷ ಪೂರ್ತಿ ಸೆಟ್ಟಾಗಿ ಹಾಕ್ಬಿಡ್ಬೇಕು. ಇಲ್ಲಿ ನೋಡ್ರಿ, 15 ನಿಮಿಷ ಆದ್ಮ್ಯಾಗ ಇಲ್ಲಿ ನಾ ಮಾಡಿದ ಮೈಸೂರು ಪಾಕು ಅಷ್ಟು ಪೂರ್ತಿ ಸೆಟ್ ಆಗೈತಿ. ಇಲ್ಲಿ ನೋಡ್ಬೋದು, ಸೇಮ್ ಹೊರಗಿನ ಸ್ಟೈಲ್ ಆಗೈತಿ. ಇಲ್ಲಿ ನೋಡ್ಬೋದು ನೀವು, ಆರಾಮ ಮುರಿಯಾಕತೈತಿ. ಈ ಥರ ನೋಡ್ರಿ, ಎಷ್ಟು ಚಲೋ ಬಂದೈತಿ. ಹೊರಗೆ ಹೆಂಗೆ ಇರ್ತೈತಲ್ಲ ಸೇಮ್ ಹಂಗೆ ಆಗೈತಿ, ಟೇಸ್ಟ್ ಸಹ ಹಂಗೆ ಐತಿ. ನೀವು ಈ ಸತ ದೀಪಾವಳಿಗೆ ಈ ಥರ ಟ್ರೈ ಮಾಡಿ ನೋಡಿರಿ. ಹೊರಗ್ಲಿಂತ ತರೋ ಬದ್ಲಿ ಮನ್ಯಾಗ ಮಾಡಿ ನೋಡ್ಕೊರಿ. ಜಾಸ್ತಿ ಏನು ಸಾಮಗ್ರಿ ಹೋಗಂಗಿಲ್ಲ, ಲಘು ಲಘು ಆಕೈತಿ ಮತ್ತು ಟೇಸ್ಟಿನೂ ಆಕೈತಿ, ಎಲ್ಲರಿಗೂ ಸೇರ್ತೈತಿ ಮನ್ಯಾಗ. ಮಾಡ್ಕೊಂಡು ನೋಡ್ರಿ ಒಮ್ಮೆ, ಹೆಂಗಾಗೈತಿ ಅಂತ ನನಗೆ ಕಮೆಂಟ್ ಮಾಡಿ ಹೇಳ್ರಿ, ಮತ್ತು ನಾ ಮಾಡಿದ್ದು ಹೆಂಗೈತಿ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಇದಾಗಿತ್ತು ಇವತ್ತು ನಮ್ಮ ದೀಪಾವಳಿ ಸ್ಪೆಷಲ್ ರೆಸಿಪಿ ಮೈಸೂರು ಪಾಕ್. ನೀವು ಈ ಥರ ಮನ್ಯಾಗ ಮಾಡ್ಕೊರಿ. ಮತ್ತು ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಲಘು ಲಘು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬಾಜು ಇರೋ ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊರಿ. ಅಂದ್ರೆ ನಾ ಮಾಡೋ ಪ್ರತಿ ವೀಡಿಯೋದು ನೋಟಿಫಿಕೇಷನ್ ನಿಮಗೆ ಬರ್ತಾವೆ. ವಿಡಿಯೋ ಲೈಕ್ ಆದ್ರೆ ಒಂದು ಲೈಕ್ ಮಾಡಿರಿ. Thank you.